ದಿನ್ನ ತ ತತ್ತ ದಿನ್ನ ತೈ ತೈ ತೈಯತ್ತ ದಿನ್ನ ತೈ ತೈ ತೈಯತ್ತ ದಿನ್ನ ತೈ ತೈ ತದಿ.
ಬಂಧಿಸಿದ ಯಜ್ಞಾಶ್ವವನ್ನು ಚಂಪಕಾವತಿಯಲ್ಲಿ ಬಿಟ್ಟು ಮುಂದೆ ಹೋಗ್ತೀಯೋ ಅದನ್ನ ಬಿಡಿಸಿಕೊಂಡೇ ಹೋಗ್ತೇವೆ ಎನ್ನುವಂತ ಬಿಂಕವು ಏನು ಎನ್ನುವುದನ್ನು ತಟ್ಟನೆ ಹೇಳಬೇಕು.
ಆ ಆ ಕೇಳಿದ ಪ್ರಶ್ನೆ ತಪ್ಪಲ್ಲ, ಆದ್ರೆ ಹೇಳಬೇಕಾದ ಉತ್ತರ ಯೋಚಿಸಿಯ ಉತ್ತರವನ್ನು ಕೊಡಬೇಕು.
ಆ ಹ್ಮ್ ಪ್ರಶ್ನೆ ಕಷ್ಟ ಆಯ್ತಾ ಹಾಗಾದ್ರೆ?
ಖಂಡಿತ ಅಲ್ವೇ ಅಲ್ಲ. ನಿನ್ನ ಪ್ರಾಯ, ನಿನ್ನ ಅನುಭವ, ನಿನ್ನ ಮೇಧಾಶಕ್ತಿ ಈ ರೀತಿಯಾಗಿ ಪ್ರಶ್ನಿಸುವುದು ತಪ್ಪು ಅಂತಲ್ಲ.
ಹಾ ಹಾ ಹ್ಮ್ ಹಾ ಹ್ಮ್
ಕೆಲವು ಬಾರಿ ಅನುಭವವು ವ್ಯಕ್ತಿಯೊಬ್ಬನ ಪ್ರಕಾಶತ್ವಕ್ಕೆ ದೊಡ್ಡ ಕಾರಣ ಎನ್ನುವುದಾಗಿರ್ತದೆ.
ಹಾ
ಹಲವು ಕಡೆಯ ಅನುಭವ ವ್ಯಕ್ತಿಯನ್ನ ಪಕ್ವವಾಗಿಸುತ್ತದೆ.
ಹ್ಮ್ ಹಾ
ಆ ವಿಭಾಗದಲ್ಲಿ ಆಲೋಚಿಸಿದರೆ ನೀನು ಹೇಳಿರುವ ಹಾಗೆ ತ್ರಿಲೋಕ ವಿಜಯಿ ಪಾರ್ಥ, ಪಾರ್ಥ ಏರಿದ ಎತ್ತರ ಎಷ್ಟು, ತಿರುಗಿದ ಕ್ಷೇತ್ರ ಎಷ್ಟು, ಒಡನಾಡಿದ ಒಡನಾಡಿಗಳು ಎಷ್ಟು.
ಹಾ ಹ್ಮ್ ಹ್ಮ್ ಹಾ ಹ್ಮ್
ಹೀಗಿರುವಾಗ ಕೇಳಿದೆಯಲ್ಲ,
ಹಾ
ಸೃಷ್ಟಿಗರ್ಜುನ ಎಂಬವನೇ ನೀನು, ನಿನ್ನ ಅಶ್ವವ ಕಟ್ಟಿಕೊಂಡಿಹೆವು ನಾವು, ಬಿಟ್ಟು ಕೋಪಯುವ ಬಿಡಿಸುವ ಎಂಬ ಬಿಂಕವ ತಟ್ಟನೆ ಪೇಳೆಂದಲ್ಲ.
ಹ್ಮ್ ಹ್ಮ್
ಸ್ವಲ್ಪ ಸುಮ್ಮನಿರ್ತೀಯ. ಅದು ನಿನ್ನ ಪ್ರಾಯಕ್ಕೆ ಸರಿಯಾದಂತ ಮಾತಾದೀತು ಬಿಟ್ರೆ ಒಬ್ಬ ತ್ರಿಲೋಕ ವಿಜಯಿಯಾದಂತ ಅರ್ಜುನನಿಗೆ ಹೇಳಿ ಕೇಳುವ ಮಾತಲ್ವೇ ಅಲ್ಲ.
ಹ್ಮ್ ಯಾಕೆ?
ನೀನು ಬಿಡಯ್ಯ, ನೀನು ಈಗ ಇಂಥ ಮಾತನ್ನು ಕೇಳುವುದು.
ಹ್ಮ್
ನಮ್ಮ ಪ್ರಾಯದ ಕಾಲದಲ್ಲಿ ನೋಡಬೇಕಿತ್ತು.
ಹ್ಮ್
ಇಂಥ ಮಾತುಗಳನ್ನೆಲ್ಲ ಮೂಟೆ ಕಟ್ಟಿ ಗಾಡಿಯ ಮೇಲಿಟ್ಟು ನಾವು ಎಲ್ಲ ಕಡೆ ಕಳುಹಿಸಿದವರು.
ಹ್ಮ್ ನಿನ್ನ ಮಾತೆಯ ಬೇರೆಯವರ ಮಾತು
ಬೇರೆಯವ್ರ ಮಾತನ್ನೆಲ್ಲ ಕಟ್ಟುವುದಕ್ಕೆ ನಾವೇನು ಜನರು
ಮತ್ತೆ ಕೇಳಿದ.
ಕಟ್ಟುವುದಿದ್ರೆ ನಾವೇ.
ಹಾ
ಹಾಗಂತ ನೀನು ಕೇಳಿದ್ದು ಹೇಗಾಯಿತು?
ಹ್ಮ್
ತೊಡೆಯ ಮೇಲೆ ಕುಳಿತುಕೊಂಡಿರುವಂತಹ ಮೊಮ್ಮಗು ಅಜ್ಜನನ್ನ ಕರೆದು ಚಂದ್ರಮನನ್ನು ತೋರಿಸಿ ತನಗ ಚಂದ್ರ ಬೇಕು ಎಂದ ಹಾಗೆ, ಹಾಗೆಯೇ ನೀನು ನನ್ನಲ್ಲಿ ಕೇಳಿದ್ದು ಅನುಭವ ಇಲ್ಲದೇ ಇದ್ದ ಮಾತು ಹಾಗಾಯಿತು.
ಹಾ ಹ್ಮ್ ಹಾ ಯಾಕೆ?
ನಿಮ್ಮಂತ ಹುಡುಗರು ದೊಡ್ಡ ದೋಷ ಮಾಡುವುದು ಯಾವುದು ಗೊತ್ತಾ?
ನೀವು ಹೇಳಿ ಹೇಳಿ.
ಯಾವುದನ್ನ ಬಿಚ್ಚಿಡಬೇಕಿತ್ತೋ ನೀವು ಅದನ್ನೆಲ್ಲ ಕಟ್ಟಿಡ್ತಾ ಇದ್ದೀರಿ, ಯಾವುದನ್ನ ನಿಜವಾಗಿ ಕಟ್ಟಿಡಬೇಕಿತ್ತೋ ಅದನ್ನೆಲ್ಲ ಬಿಚ್ಚಿಡ್ತಾ ಇದ್ದೀರಿ.
ಹ್ಮ್ ಅದು ಯಾವುದು?
ಈಗ ನೀನು ಮಾಡಬೇಕಾದದ್ದೇನು?
ಏನು?
ಈ ನಿನ್ನ ಬೆಡಗಿನ ನುಡಿ ಅದೆಲ್ಲ ಈ ಅರ್ಜುನನ ಎದುರುಗಡೆಯಲ್ಲಿಯ ಪ್ರಯೋಜನಕ್ಕೆ ಬರುವುದಲ್ವೇ ಅಲ್ಲ.
ಹ್ಮ್ ಹ್ಮ್
ಹಾಗಂತ ನಿನಗೆ ಪ್ರಯೋಜನ ಇಲ್ಲ ಅಂತ ತಿಳ್ಕೊಳ್ಬೇಡ.
ಹಾ
ನಾಳೆಯೇ ಮತ್ತೊಂದು ಕಡೆ ಅದೇ ಪ್ರಯೋಜನಕ್ಕೆ ಬಂದರೂ ಬರ್ಬೋದು.
ಹೇಳಲಿಕ್ಕೆ ಬರುವುದಿಲ್ಲ.
ಹಾಗಾಗಿ ಆ ಬೆಡಗಿನ ನುಡಿಗಳನ್ನ ಕಟ್ಟಿಡು.
ಹ್ಮ್
ಇನ್ನು ಬಿಚ್ಚಿಡಬೇಕಾದದ್ದು ಯಾವುದು?
ಯಾವುದು?
ನಮ್ಮ ಕುದುರೆಯನ್ನು ಕಟ್ಟಿದ್ದೀರಲ್ಲ, ಗೌರವಪೂರ್ವಕವಾಗಿ ಆ ಕುದುರೆಯನ್ನ ಬಿಟ್ಟು ಕೊಡು.
ಹ್ಮ್ ಮತ್ತೆ ಹಾ ಪಡೆ,
ಅಷ್ಟಕ್ಕೆ ಮುಗಿಯುವುದಿಲ್ಲ. ನೀನೊಬ್ಬನೇ ಅಲ್ಲ, ನಿನ್ನ ಪಡೆ, ಅರ್ಥಾತ್ ಈ ನಿನ್ನ ತಂಡದಲ್ಲಿ ಎಷ್ಟು ಜನ ಇದ್ದೀರಿ?
ನಮ್ಮ ಸೇನೆ, ನಮ್ಮ ಸೇನೆಯಲ್ಲಿ ಬಹಳಷ್ಟು ಮಂದಿ ಇದ್ದೇವೆ.
ಎಲ್ಲ ಬನ್ನಿ.
ಹಾ ನಿಮ್ಮ ಜೊತೆ ಬಂದ್ರೆ ಹ್ಮ್
ನಮ್ಮ ಜೊತೆ ಬನ್ನಿ, ನಿಮ್ಮನ್ನು ನಾವು ಒಡಗೂಡುತ್ತೇವೆ, ನಿಮಗೊಂದು ಅವಕಾಶವನ್ನು ಕಲ್ಪಿಸಿಕೊಡ್ತೇವೆ.
ಎಲ್ಲಿ?
ಅಶ್ವಮೇಧ ಎನ್ನುವಂತಹ ಮಹಾಕೃತವನ್ನು ಕೈಗೊಂಡು ಈ ರೀತಿಯಾಗಿ ಪೂಜಿಸಲ್ಪಟ್ಟಂತಹ ಕುದುರೆಯ ಬೆಂಗಾವಲಿಗೆ ಬಂದವರು ನಾವು.
ಹಾ ಹಾ
ಹಾಗೆ ನೀನು ಸೇವಾ ಕೈಂಕರ್ಯಕ್ಕೆ ನಮ್ಮ ಸೇನೆಯನ್ನು ಕೂಡಿಕೊಂಡೆ ಅಂತಾದರೆ ನಿನಗಿಲ್ಲಿ ಯೋಗ್ಯವಾದಂತಹ ಅವಕಾಶ ಎನ್ನುವುದು ಕಲ್ಪಿತವಾಗ್ತದೆ.
ಹ್ಮ್ ಹ್ಮ್ ನಿನ್ನ ಸೇನೆಗೆ ನಾವು ಬರುವುದು.
ಬರ್ಬೇಕು.
ಇಲ್ಲಿಯೇ ಮಾತನಾಡಿದ ಹಾಗೆ ಮುಂದೆ ನಿನ್ನ ಅಶ್ವಪ್ರಯಾಣ ಮಾಡಿದಾಗ ಅಲ್ಲಿ ಅರಸು ಮಕ್ಕಳು ಬಂಧಿಸಿದಾಗ ಇದೇ ಮಾತನ್ನ ನಾವು ಅವರಿಗೆ ಹೇಳಬೇಕಲ್ಲಿ.
ಹಾ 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 ಹೇಳ್ಬೇಕು.
ಆಗ ನಿನ್ನಾಗೆ ಅವರು ಉತ್ತರ ಕೊಟ್ಟರೆ ನಾವೇನು ಉತ್ತರ ಕೊಡುವುದು?
ಹಾಗೆ ಹೇಳು, ಎಲ್ಲ ಕೊನೇ ದಿವಸ ಇತ್ಯರ್ಥ ಮಾಡ್ತೇವೆ, ಈಗ ಬನ್ನಿ ಅಂತ.
ಹಾ, ಏನಂತ? ಹಾಗಾದ್ರೆ ಹಾಗಾದ್ರೆ ಈ ಮಾತು ನಿನಗೆ ಯಾಕಾಗಬಾರ್ದು?
ಹಾ
ನಿನ್ನ ಕೊನೆಯ ದಿವಸಕ್ಕೆ ಇತ್ಯರ್ಥ ಅಂತ ಯಾಕೆ?
ಖಂಡಿತ ಆಗಬಾರದು. ಯಾಕೆಂದ್ರೆ ಈ ಸೇನಾ ನೇತಾರ ನಾನು, ಕ್ರತುವನ್ನ ಕೈಗೊಂಡವ ನನ್ನಣ್ಣ ಧರ್ಮರಾಯ ಅಲ್ಲಪ್ಪ.
ಹಾ, ಸೇನಾಧಿಪತಿ ನೀನಲ್ಲಲ್ವ?
ಸೇನಾಧಿಪತಿ ಅಲ್ಲದೆ ಇದ್ರು ಅಣ್ಣನ ಕಾರ್ಯಕ್ಕೆ ಸೇವಾ ರೂಪವಾಗಿ ಬಂದಿರುವವ ಅರ್ಜುನ.
ಹೌದು.
ಹಾಗಾಗಿ ಈ ಕಾರ್ಯಕ್ಕೆ ಸಮರ್ಥ ನಾನೇ ಎನ್ನುವುದು ನಮ್ಮ ಅಣ್ಣನ ನಿರ್ಣಯ.
ಹ್ಮ್ ಈಗ ನಿನ್ನ ಸೇನಾಧಿಪತಿ ಸಮರ್ಥ ಅಲ್ವಾ?
ಸಮರ್ಥನಿದ್ದಾನೆ.
ಆ ಸಮರ್ಥ ಸೇನಾಧಿಪತಿ ಪ್ರದ್ಯುಮ್ನನ್ನು ನಾನು ಸೋಲಿಸಿದ್ದೇನೆ.
ಹೌದಪ್ಪ, ಅರ್ಜುನನನ್ನು ಸೋಲಿಸಲಿಲ್ವಲ್ಲ.
ಮತ್ತೆ ಅಲ್ಲಿ ಯುದ್ಧ ಆಗ್ಬೇಕಷ್ಟೇ ಅಲ್ಲ.
ನೀನೊಂದು ಯೋಚನೆ ಮಾಡು.
ಹೇಳು.
ಪ್ರದ್ಯುಮ್ನ ಕೇವಲ ಸೇನಾಪತಿ, ನಾನು ಸೇನಾ ನೇತಾರ.
ಹ್ಮ್ ಹ್ಮ್
ಇಲ್ಲಿ ಏನೇ ಇತ್ಯರ್ಥ ಆಗುವುದಿದ್ರು, ಏನೇ ಮಾತುಕತೆ ಕೊನೆ ಹಂತಕ್ಕೆ ಬರುವುದಿದ್ರು ನಾವು ಬರಬೇಕು ಬಿಟ್ರೆ ಅವರಲ್ಲೆಲ್ಲ ಮಾತಾಡಿದ್ರೆ ಆಗುವ ವಿಷಯ ಅಲ್ಲ.
ಹ್ಮ್ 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 ಬಹುಶಃ ಅವರು ಸೋತರಂತ ಗೊತ್ತಾಗಿ ಪ್ರಥಮ ಕಳಿಸಿದ್ದೆ ನಮಗೆ.
ಖಂಡಿತ ಹಾಗಲ್ಲ.
ಮತ್ತೆ
ಇಲ್ಲಿಯವರೆಗೆ ಗೆದ್ದಿರುವಂತವರ ಗೆಲುವನ್ನ ಕಂಡು ಸಂತೋಷದಿಂದ ಇಲ್ಲಿಯೂ ಗೆಲ್ತಾರೆ ಎನ್ನುವುದಾಗಿ ನಾನು ಅವರನ್ನು ಕಳುಹಿಸಿದ್ದು.
ಹಾ ಹಾ
ಏನು ಮಾಡೋಣ, ನಿನ್ನ ಕೈ ಮೇಲಾಯಿತು.
ಹ್ಮ್ ಹ್ಮ್
ಕೆಲವು ದಿವಸ ಹಾಗೆ ನಾವು ಯಾರ ಕೈ ಕೆಳಗಾಗಬೇಕು ಅಂತ ಭಾವಿಸಿರ್ತೇವೋ ಅವ್ರ ಕೈಯೇ ಮೇಲಾಗ್ತದೆ.
ಅನುಭವ ಆಗಿದಲ್ಲ
ಆಗಿದೆಯಪ್ಪ, ಇಲ್ಲಾಗ್ಲಿಲ್ಲ, ಇಲ್ಲಾಗ್ಲಿಲ್ಲ, ನಿನ್ನೆ ಎದುರಾಗ್ಲಿಲ್ಲ, ಅದಕ್ಕೆ ನಿನ್ನೆ ಎದುರಿಗೂ ಆಗಲಿಲ್ಲ, ಇಲ್ಲ ಆಗ್ಬೇಕು ಆಗಬೇಕು ಅಂತಾದ್ರೆ ನಾನು ಕೈ ಸೋಲ್ಬೇಕಲ್ಲ.
ಇಲ್ಲಿ ಅಲ್ಲ, ಇಲ್ಲಿ ಆಗದು ಇವತ್ತು ಪ್ರಥಮ ಅಲ್ವಾ? ಹಾಗಾಗಿ ಅಲ್ಲ, ಅದು ನನ್ನ ಎದುರಾಗಿ ಇಲ್ಲಿ ಆಗ್ಬೇಕು. ಹಾ ಹಾ ಹ್ಮ್ ಹ್ಮ್
ಹಾಗಾಗಿ ನೀನು ಅದನ್ನೆಲ್ಲ ಮಾಡುವುದು ಬೇಡ. ನೀನು ಹುಡುಗನಾದದ್ರಿಂದ ಇನ್ನೂ ಕೆಲವು ವರ್ಷ ಇರಬೇಕು, ಇನ್ನೂ ನೀನು ಬೆಳಿಬೇಕು.
ಇದು ನಿನಗೆ ಸಾಯ ವರ್ಷ
ನಿನಗಿರ್ಲಿ ವಯಸ್ಸು, ನಿನಗಿರ್ಲಿ ವಯಸ್ಸು. ನಿನ್ನ ಈಗ ನಾನು ನಿನ್ನನ್ನು ಬದುಕಬೇಕು ಅಂತ ಹೇಳುವುದರ ಅರ್ಥ ನನಗೆ ಸಾಯುವ ವಯಸ್ಸಾಗಿದೆ ಅಂತ.
ಅದಲ್ಲಪ್ಪ, ಈಗ ನಾವು ಹುಡುಗರು ಬದುಕಬೇಕು ಅಂತಾದ್ರೆ ನಿನಗೆ ಬದುಕುವ ಮನಸ್ಸಿಲ್ಲವ ಕೇಳುದು.
ಅದರ ಅರ್ಥ ಹಾಗಲ್ಲ.
ಮತ್ತೆ ಯುದ್ಧ ಆದ್ರೆ ನೀನು ಸತ್ತರೆ ಒಂದು ವೇಳೆ.
ಯುದ್ಧ ಕ್ಷೇತ್ರದ ಅನುಭವ ನಾನು ಮೊದಲೇ ಹೇಳಿದ್ದೇನೆ.
ಹಾ
ಹಲವು ವಿರೋಧಿಗಳನ್ನು ವಿರೋಧಿಸಿ ಪಡೆದ ಜಯ ಅರ್ಜುನನ ಅಗಾಧವಾದ ಅನುಭವದ ಎದುರುಗಡೆಯಲ್ಲಿ ನಿನ್ನಂತ ಹುಡುಗರೆಲ್ಲ ಇಷ್ಟು ಬೇಗ ಮುಗಿಸ್ಕೊಂಡು ಹೋಗುವುದು ಬೇಡ, ಒಂದು ನಾಲ್ಕು ವರ್ಷ ಇರ್ಲಿ ಎನ್ನುವ ಆಶೆ
ಹೌದಪ್ಪ. ಕೆಲವರಲ್ಲಿ ಸೋ ಕೆಲವರಲ್ಲಿ ಸೋತದ್ದು ಉಂಟಲ್ಲ ನೀನು.
ಇರಬಹುದು.
ಇರಬಹುದು.
ಸೋತದ್ದೆಲ್ಲ ದೊಡ್ಡ ವಿಷಯ ಅಲ್ಲ.
ಹಾ
ಯಾಕೆಂದ್ರೆ ಹಲವು ಬಾರಿ ಗೆಲ್ಲುವಂತ ಒಬ್ಬ ವ್ಯಕ್ತಿ ಕೆಲವು ಬಾರಿ ಸೋತದ್ದಾದ್ರದ್ದು ವಿಶೇಷ ಅಂತ ಆಗುವುದಿಲ್ಲ.
ಹ್ಮ್ ವಿಶೇಷ ಅಲ್ಲ.
ಆದರೆ ಅರ್ಜುನನ ಜೀವಿತದಲ್ಲಿ ಗೆಲುವಿನಲ್ಲಿಯೇ ಮಹತ್ತರವಾದಂತಹ ಸಾಧನೆ ಮಾಡಿದವ ಬಿಟ್ಟರೆ ಸೋಲನ್ನು ಯಾರು ಹೇಳುವುದಿಲ್ಲ.
ಹಾ ಹಾ ಹ್ಮ್ ಹ್ಮ್
ಆಕಸ್ಮಿಕ ಇವತ್ತು ನಿನ್ನೆದುರಿಗೆ ನಾನು ಸೋತೆ ಅಂತ ಇಟ್ಕೊ,
ಅದು ಉಂಟು ಮನಸ್ಸಿನೊಳಗೆ.
ಮನಸ್ಸಿನಲ್ಲಿ ಯಾವತ್ತೂ ಇಲ್ಲ.
ಸರಿ,
ಹಾಗಾಗುವುದಿದ್ರೆ ನಾನು ಇವತ್ತು ಅವನು ಬೇಡವೇ ಬೇಡ ಅಂತ ಹೇಳ್ತೇನೆ.
ಆದ್ರಿಂದಲೇ ಬಂದದ್ದು.
ಬೇಡ ಅಂತ ಹೇಳಿದ್ರೆ ನೀ ಹೇಳಿದ್ರೆ ಆಗುದಿಲ್ಲ. ಯಾಕೆ?
ಹಾ,
ಅಶ್ವ ತಾನಾಗಿ ಹೋಗುವುದು, ಇಲ್ಲಿಗೆ ಬಂದ ಅಶ್ವವನ್ನು ನಾವು ಬಂಧಿಸುವುದು.
ಹೋಗುದು ಹೌದು.
ನಾವು ನೀನು ಬೇಡ ಅಂತ ಅಶ್ವ ಬಿಡ್ಬೇಕು, ಬಿಟ್ಟರೆ ನಿನಗೆ ನಮ್ಮನ್ನು ಬೇಡ ಅಂತ ಹೇಳಲಿಕ್ಕೆ ಆಗುದಿಲ್ಲ.
ನಿನ್ನ ಎದುರಿಗೆ ನಾನು ಬರ್ದೇ ಇದ್ದಾಗ ನಮ್ಮ ಜನರನ್ನು ಕಳುಹಿಸಬಹುದು.
ಅವರೆಲ್ಲ ಸೋತಾಯ್ತಲ್ಲ, ನೀವು ಒಬ್ಬರೇ ಉಳಿದದ್ದಲ್ಲ.
ಪುಣ್ಯಾತ್ಮ ಆದ್ರಿಂದಲೇ ಹೇಳಿದ್ದು, ಅವರನ್ನೆಲ್ಲ ಸೋಲಿಸಿದ ನಿನ್ನ ಪರಾಕ್ರಮವನ್ನ ಕಂಡು ಮೆಚ್ಚಿಯೇ ನಾನು ಇಲ್ಲಿಗೆ ಬಂದದ್ದು.
ಹ ಹ್ಮ್
ಒಂದು ನಾಲ್ಕು ನೀತಿಯ ಮಾತನ್ನು ಹೇಳಿ ನಿನ್ನ ಭವಿಷ್ಯತ್ತನ್ನು ರೂಪಿಸಬೇಕು ಎಂಬ ಉದ್ದೇಶದಿಂದ ಇದಿಷ್ಟು ಸಾಧ್ಯವಾಗ್ತದೆ ಅಂತಾದ್ರೆ ನೀ ನಮ್ಮನ್ನು ಕೂಡಿಕೊಳ್ಳೇಬೇಕು, ನಮ್ಮಲ್ಲಿ ಹೊಂದಾಣಿಕೆ ಮಾಡಿಕೊಳ್ಳೇಬೇಕು.
ಹ ಹ್ಮ್ ಹ ಹ್ಮ್
ನೀನಾಗೆ ಒಪ್ಪಿ ಬಂದೆ ಅಂತಾದ್ರೆ ನಿನಗೆ ಖಂಡಿತ ಇಲ್ಲಿ ಅವಕಾಶ ಲಭ್ಯ ಇದೆ.
ಓಹೋ, ಏನು?
ಆದ್ರೆ ಒಂದು ಎಚ್ಚರಿಕೆ, ನಿನ್ನನ್ನು ಹಾಗೆ ನಾವು ಸ್ವೀಕಾರ ಮಾಡುವುದಿಲ್ಲ, ಸೇರಿಸಿಕೊಳ್ಳುವುದಿಲ್ಲ.
ಹ್ಮ್ ಬೇಡಿಕೆ.
ಧನವನ್ನು ಕೊಡಬೇಕು. ಬೇಡಿಕೆ ಉಂಟು. ಉಳಿದ ಕಡೆಯಲ್ಲಿ ಅಲ್ಲಿ ಆದರೆ ನಾವು ಧನವನ್ನು ಪಡೆದು ಹೋಗಿ ಸೇರಿಕೊಳ್ಳುವುದು, ನಮ್ಮಲ್ಲಿ ಹಾಗಲ್ಲ, ಸೇರಿಕೊಳ್ಳುವವರೇ ನಮಗೆ ಕೊಟ್ಟು ಸೇರಿಕೊಳ್ಳುವುದು.
ಹ್ಮ್ ಹ್ಮ್ ಬಹುಶಃ ಹೀಗಿರ್ಬೇಕು, ಕೊನೆಗೆ ಅವ್ರಿಗೆ ಕೊಡುವಾಗ ಅವ್ರು ಕೊಟ್ಟದ್ದೇ ಕೊಡುವುದು.
ಅದರರ್ಥ ಹಾಗಲ್ಲ. ಯಾಕೆ ಕೇಳು, ನಾವು ಇನ್ನೊಂದು ಕಡೆಯಲ್ಲಿ ಪಡೆದು ಸೇರುವುದು ನಮ್ಮ ಸಮಸ್ಯೆಗೆ ತಾಪತ್ರಯಕ್ಕೆ.
ಯಾಕೆ? ಹಾ
ನಾವೇ ಪಡೆದು ಸೇರಿಸಿಕೊಳ್ಳುವುದು ಮೊದಲೇ ನಮ್ಮ ಕುರಿತಾಗಿ ಗೌರವ ಭಾವದಿಂದಲೇ ಬಂದು ಸೇರಿಕೊಳ್ಳಬೇಕು ಎನ್ನುವುದು ಉದ್ದೇಶ.
ಹ್ಮ್ ಕಾಣಿಕೆ ಕೊಟ್ಟು.
ಕಾಣಿಕೆ, ಗೌರವ ಕಾಣಿಕೆ ನಮಗೆ ಇಷ್ಟೇ ಕೊಡಬೇಕು, ಇಂತಿಷ್ಟು ಕೊಟ್ಟರೆ ಮಾತ್ರ ನಿಮ್ಮನ್ನು ಸೇರಿಸಿಕೊಳ್ತೇವೆ, ಈ ನಿಬಂಧನೆ ಎಲ್ಲ ಇಲ್ಲ, ಯಾವತ್ತೂ ಇಲ್ಲ, ಯಾವತ್ತೂ ಇಲ್ಲ, ಇವತ್ತಿಲ್ಲ ಅಂದ್ರೆ ಯಾವತ್ತೂ ಇಲ್ಲ.
ಸರಿ. ಹ್ಮ್ ಹ್ಮ್ ಇವತ್ತು ಇಲ್ಲಲ್ಲ? ಸರಿ, ಯಾಕೆ?
ಯಾಕಿಲ್ಲ? ನಿಮ್ಮ ಹತ್ರ ಎಷ್ಟು ಸಾಧ್ಯ ಆಗ್ತದೆ? ಈ ವರ್ಷದ ಎಲ್ಲಾ ಖರ್ಚು ಕಳೆದ್ರೆ ಎಷ್ಟು ಉಳಿತದೆ? ಎಷ್ಟು ಕೊಡ್ಲಿಕ್ಕೆ ಸಾಧ್ಯ ಉಂಟು ಅಷ್ಟನ್ನ ಕೊಟ್ಟೆ ಅಂತಾದ್ರೆ ನಿನ್ನನ್ನ ಒಡಗೂಡ್ತೇನೆ.
ಹ್ಮ್ ಹೋಗುವ ಈಗ ಮಾತನಾಡಿದ ಏನಂತ ಕರೆಯುವುದು?
ಏನಂತ ಏನು ಎನ್ನುವುದು ನೀನು ತಿಳಿದದ್ದೇ ಹೌದು ಅಂತಾದ್ರೆ ಈ ರೀತಿಯ ಮಾತು ನಿನ್ನ ಬಾಯಿಂದ ಬರುವುದಿಲ್ಲವಾಗಿತ್ತು.
ಹಾ ಹಾ ಯಾಕೋ?
ಅನ್ನವನ್ನ ಕೊಡು, ಭಯವನ್ನ ಬಿಡು ಎನ್ನುವುದಾಗಿ ನಾನು ನಿನಗೆ ವಿನಂತಿಸಿಕೊಂಡದ್ದಲ್ಲ, ಎಚ್ಚರಿಕೆಯ ಮಾತನ್ನ ಹೇಳಿದ್ದು.
ಹಾ ಹ್ಮ್ ಹಾ ಹಾ ಹ್ಮ್ ಯಾಕೆ?
ಯಾಕೆ ಆ ರೀತಿಯಾಗಿ ಹೇಳಿದ್ದು? ಈ ಪ್ರಪಂಚದಲ್ಲಿ ಅರಸೊತ್ತಿಗೆಯಲ್ಲಿ ಕಾಲ ಕಳೆಯುವಂತಹ ಅರಸುಗಳಿಗೆ ಒಂದು ನೀತಿ ಧರ್ಮ ಎನ್ನುವುದಿದೆ.
ಹ್ಮ್ ಹಾ ಉಂಟು.
ಅದೇ ರೀತಿಯಲ್ಲಿ ಬದುಕನ್ನು ಸಾಗಿಸಿದಾಗ ಅರಸೊತ್ತಿಗೆಗೆ ನ್ಯಾಯವನ್ನು ಒದಗಿಸಿದ ಹಾಗೆ ಈ ಭೂತಳದಲ್ಲಿ ಸಾರಿಕೊಂದರೆ ಪಾಪವಿಲ್ಲ.
ಹ್ಮ್ ಹೌದಪ್ಪ. ಹ್ಮ್ ಹಾ
ಅಶ್ವಮೇಧ ಕ್ರತುವನ್ನು ಕೈಗೊಂಡಿರುವಂತಹ ನಾವುಗಳು ಲಿಖಿತಾರ್ಥವನ್ನು ಓದುವುದಕ್ಕಾಗಿಯೇ ಬರೆಸಿದ್ದೇವೆ.
ಹ್ಮ್ ಹೌದು.
ಬಲ ಇದ್ದವರು ಕಟ್ಟಬೇಕು, ಬಲಹೀನರಾದವರು ಕಪ್ಪ ಕಾಣಿಕೆಗಳನ್ನು ಕೊಡಬೇಕು.
ಹಾ ನಾವು ಬಲವಂತರು ಎನ್ನುವುದನ್ನು ತೋರಿಸುವುದಕ್ಕೆ ಅಶ್ವವನ್ನು ಕಟ್ಟಿದ್ದೇವೆ.
ಅದು ಪಂತಾಹ್ವಾನ ಅಲ್ಲ.
ಮತ್ತೆ?
ಅಶ್ವಮೇಧವನ್ನು ನಾವು ಕೈಗೊಂಡಾಗ ಪೂರ್ಣಾಹುತಿಗೆ ಸರಿಯಾಗಿ ಈ ಮೇಧಾಶ್ವವನ್ನು ನಾವು ಅಲ್ಲಿಗೆ ಕೊಂಡೊಯ್ಯಲೇಬೇಕು.
ಹಾ ಹಾ ಹೌದಪ್ಪ.
ಅದಾಗಬೇಕು ಅಂತಾದ್ರೆ ಭೂತಳದಲ್ಲಿರುವಂತಹ ಅರಸು ಮಕ್ಕಳಿಂದ ಕಪ್ಪ ಕಾಣಿಕೆಗಳನ್ನು ಪಡೆಯಲೇಬೇಕು.
ಹಾ
ಯುದ್ಧವೇ ಸಿದ್ಧ ಅಂತಾದ್ರೆ ಯುದ್ಧ ಮಾಡುವ ಮನ ಇಲ್ಲದೇ ಇದ್ರೆ ಧರ್ಮ ಸಾಕ್ಷಾತ್ ಮೂರ್ತಿಯಾಗಿರುವಂತಹ ಅಣ್ಣ ಧರ್ಮರಾಯ ಕೈಗೊಂಡಿರುವ ಈ ಕಾರ್ಯದಲ್ಲಿ ಕಪ್ಪ ಕಾಣಿಕೆಗಳನ್ನು ಕೊಡುವುದರ ಮೂಲಕವಾಗಿ ನೀವು ಪಾಲ್ಗೊಂಡಿರಿ ಅಂತಾದ್ರೆ ಅದು ನಿಮಗೆ ಶ್ರೇಯಸ್ಕರ ಎನ್ನುವುದು.
ಹ್ಮ್ ಹಾ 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 ಹ್ಮ್
ಅಂತಹ ನೀತಿಗೆ ಬದ್ಧರಾಗಿರುವಂತಹ ನಾವು ಸಾರಿ ಸಾರಿ ಹೇಳಿದ್ದೇವೆ.
ಹಾ ಹ್ಮ್ ಏನು?
ಕಾರಣ ಏನು? ಅರ್ಜುನ ಜೀವಿತದಲ್ಲಿ ಇಲ್ಲಿಯವರೆಗೆ ನಡೆದಿರುವಂತಹ ಯುದ್ಧದಲ್ಲಿ ಅನೇಕ ಅನೇಕ ನಿನ್ನ ಪ್ರಾಯದ ವೀರಾತಿ ವೀರರು, ನಾಳೆಯ ದಿವಸ ಬೆಳೆದು ಬೆಳಗಬೇಕಾದಂತಹ ಪ್ರತಿಭಾ ಸಂಪನ್ನರು ಹಠ ಹಿಡಿದು ಹೋರಾಟಕ್ಕೆ ನಿಲ್ಲುವುದರ ಪರಿಣಾಮವಾಗಿ ತಮ್ಮ ಬದುಕನ್ನೇ ಪೂರ್ಣಗೊಳಿಸಿಕೊಳ್ಳಲಾಗದೆ ಅಪೂರ್ಣವಾಗಿ ಸಾವನ್ನಪ್ಪಿದ್ದಾರೆ.
ಹಾ ಹ್ಮ್ ಹಾ ಹ್ಮ್ ಹಾ ಹಾಗಂತ ಅರೆಗಳಿಗೆ ಆದರೂ ಕಾಳಗದ ಕಣದಲ್ಲಿ ಪಾತ್ರರನ್ನ ದಾರುಗಡಿಸಿದುಂಟಲ್ವಾ?
ಖಂಡಿತ ಇದೆ.
ಆ
ಆದರೆ ಅರೆಗಳಿಗೆಯಂಥ ಆ ವಿಷಯಗಳು ಒಬ್ಬ ವ್ಯಕ್ತಿಯ ಬದುಕಿಗೆ ಸಾಕಾಗುವುದಿಲ್ಲ.
ಹ್ಮ್ ಓಹೋ ಏನು?
ನೀನೇ ಆಲೋಚನೆ ಮಾಡಿ ನೋಡು, ಬೆಳೆದು ಹೆಮ್ಮರವಾಗಿ ಬೆಳೆಯಬೇಕಾದಂತಹ ಒಬ್ಬ ವೀರಾಧಿ ವೀರ, ಭವಿಷ್ಯತ್ ಪರಂಪರೆಯಲ್ಲಿ ಅನೇಕ ಕೊಡುಗೆಗಳನ್ನು ಪ್ರಪಂಚಕ್ಕೆ ಕೊಡಬಲ್ಲ ಯೋಗ್ಯತಾ ಸಂಪನ್ನ ಅರ್ಧದಲ್ಲಿಯೇ ತನ್ನ ಆಯುಷ್ಯವನ್ನು ಮುಗಿಸಿಕೊಂಡಂತಾದ್ರೆ ಅದು ನಮ್ಮಂಥವರಿಗೆ ಪಶ್ಚಾತ್ತಾಪ.
ಹ್ಮ್ ಹಾ ಹ್ಮ್ ಹ್ಮ್ ಓಹೋ ಹ್ಮ್ ಹ್ಮ್ ಹ್ಮ್
ನೀನಿನ್ನು ಸರಳ, ಕಳೆದ ದಿನಗಳು ಕೆಲವು, ಉಳಿದ ದಿನಗಳು ಹಲವು. ಭವಿಷ್ಯತ್ ಬದುಕಿನಲ್ಲಿ ಅನೇಕ ಸಾಧನೆಯನ್ನು ಸಾಧಿಸಬೇಕಾದ ಒಬ್ಬ ಯೋಗ್ಯತಾ ಸಂಪನ್ನನಾಗಿರುವಂತಹ ನೀನು ಇಷ್ಟ ಬೇಗ ಸಾಯಬಾರದು ಎನ್ನುವುದೇ ನನ್ನ ಉದ್ದೇಶ.
ಹ್ಮ್ ಹಾ ಪಾರ್ಥ, ಸಾಧನೆಯ ಮೆಟ್ಟಿಲನ್ನು ಏರುವುದಕ್ಕೆ ವಯಸ್ಸಿನ ಮಿತಿಯಿಲ್ಲ ಎನ್ನುವುದಕ್ಕೆ ಸಾಕ್ಷಿ ಏನು ಗೊತ್ತುಂಟ?
ಆ ಹ್ಮ್
ದ್ರುಪದ ಗರ್ವಭಂಗ ಮಾಡುವ ಆ ಕಾಲಕ್ಕೆ ನಿನ್ನ ವಿದ್ಯಾಭ್ಯಾಸ ಮುಗಿದದ್ದಷ್ಟೇ ಅಂತೆ.
ಹ್ಮ್ ಆ
ಆಗ ನಿನಗೆ ಮದುವೆಯೂ ಸಹ ಆಗಲಿಲ್ಲ.
ಹ್ಮ್
ಅಂತ ವಯಸ್ಸಿನಲ್ಲಿ ನೀನು ದ್ರುಪದನನ್ನ ಗಾರುಗಡಿಸಿ ದ್ರೋಣಾಚಾರ್ಯರ ಮಂಚಕ್ಕೆ ಬಂಧಿಸಿದವನಿದ್ದೀಯ.
ಹ್ಮ್
ಆ ಪ್ರಾಯದಲ್ಲಿ ನೀನು ಸಾಧನೆ ಮಾಡೋದಕ್ಕೆ ಹೊರಟು ಉತ್ತುಂಗ ಶಿಖರವನ್ನ ಏರಿದವನಿದ್ದೀಯ. ನಾವು ಹಾಗೆ ನಿನ್ನಷ್ಟು ಎತ್ತರಕ್ಕೆ ಮುಟ್ಟುತ್ತೇವೆ ಎನ್ನುವ ಹಾಗೆ ಅಲ್ಲ, ನಮ್ಮಲ್ಲಿರುವ ಪ್ರತಿಷ್ಠೆಯನ್ನು ಪ್ರತಿಷ್ಠಾಪಿಸುತ್ತೇವೆ ಅಂತ ಆತ್ಮವಿಶ್ವಾಸ ಇದ್ದದ್ದರಿಂದ ಯುದ್ಧಕ್ಕೆ ಅಣಿಯಾಗಿ ರಣಕ್ಷೇತ್ರಕ್ಕೆ ಬಂದವರಿದ್ದೇವೆ.
ಆ ಆ
ಮಾಡು ಇಲ್ಲವೇ ಮಡಿ, ಗೆದ್ದರೆ ಪಾರ್ಥನ ಸಮ್ಮುಖದಲ್ಲಿ ಗೆದ್ದೆ ಎನ್ನುವಂತ ವಿಜಯೋತ್ಸವ, ಸತ್ತರು ಪಾರ್ಥನ ಕೈಯಿಂದ ಸತ್ತರೆ ವೀರ ಸ್ವರ್ಗ ಎನ್ನುವಂತ ಆತ್ಮವಿಶ್ವಾಸ ಉಂಟು.
ಆ
ಎರಡಕ್ಕೂ ಬೆದರದೆ ಬೆಚ್ಚದೆ ಯುದ್ಧಕ್ಕೆ ನಿಂತವ ಸುಧನ್ವ ಎನ್ನುವುದನ್ನು ನೀನು ಮರಿಬೇಡ.
ಆ ಮಗು, ಅಚ್ಚರಿ ಎನ್ನುವುದು ವ್ಯಕ್ತಿಯ ಬದುಕಿನಲ್ಲಿ ಪ್ರತಿನಿತ್ಯ ಪ್ರತಿ ಕ್ಷಣ ಕಾಣುವುದಲ್ಲ, ಅದೆಲ್ಲಿಯ ಅಪರೂಪಕ್ಕೆ ಆಕಸ್ಮಿಕವಾಗಿ ಕಾಣುವುದು.
ಏನು? ಆ ಹ್ಮ್
ಅಂತಹ ಅಚ್ಚರಿಗಳಲ್ಲಿ ಒಂದು ಈ ಅರ್ಜುನನ ಬದುಕು.
ಆ ಹ್ಮ್ ಹ್ಮ್
ಹಾಗಾಗಿ ಪ್ರತಿನಿತ್ಯದಲ್ಲಿ ಹುಟ್ಟಿದವರೆಲ್ಲರೂ ಅರ್ಜುನನಾಗುವುದಕ್ಕೆ ಸಾಧ್ಯ ಇಲ್ಲ.
ಹಾಗಂತ ಆಸೆ ಇಟ್ಟು.
ಹುಟ್ಟಿದ ಪ್ರತಿಯೊಬ್ಬ ಕ್ಷತ್ರಿಯ ವೀರರು ಅರ್ಜುನನಂತೆ ಬದುಕನ್ನು ಸಾಗಿಸುವುದಕ್ಕೆ ಸಾಧ್ಯ ಇಲ್ಲ.
ಹ್ಮ್
ಆಸೆ ಇಟ್ಟುಕೊಳ್ಳಬೇಕು, ಗುರಿ ಎನ್ನುವುದು ಬೇಕು.
ಹೌದಪ್ಪ.
ಹಾಗಂತ ತಲುಪುವುದಷ್ಟೇ ಕಷ್ಟ.
ಹಾ
ಅಂತಹ ಸಂದರ್ಭದಲ್ಲಿ ನನ್ನಂತ ಅನುಭವಿಗಳು ನೀತಿಯ ಮಾತನ್ನು ಹೇಳುವುದು.
ಹ್ಮ್ ಹ್ಮ್ ಏನು
ಒಂದು ಕೆಲಸ ಮಾಡು, ಅರ್ಜುನನ ರಣೋತ್ಸಾಹವನ್ನು ಕಾಣಲೇಬೇಕು ಎನ್ನುವ ಉದ್ದೇಶ ನಿನಗಿದ್ರೆ ನೀ ತರಳ.
ಹಾ ಹಾ
ನಿನ್ನಲ್ಲಿ ಯುದ್ಧ ಮಾಡುವುದಕ್ಕೆ ಯಾಕೋ ನನ್ನ ಮನಸ್ಸು ಬೇಡ ಬೇಡ ಎನ್ನುವುದಾಗಿ ಕೂಗುತ್ತಾ ಇದೆ.
ಓಹೋ ಹ್ಮ್ ಹ್ಮ್
ನೇರವಾಗಿ ಮನೆಗೆ ಹೋಗು, ನಿನ್ನ ಅಪ್ಪನನ್ನ ಕಳುಹಿಕೊಡು. ನಿನ್ನ ಅಪ್ಪನ ಜೊತೆಯಲ್ಲಿ ನಾನು ಮಾಡುವಂತಹ ಯುದ್ಧವನ್ನ ನೋಡಿ ಸಂತೋಷ.
ಹಾ ಮಾರಮಣನ
ಕರೆಸಿಕೋ ಮಾನವನನ ಕರೆಸಿಕೋ ಹೊಲದಾರಥಿಯಿಂದಲೇ ಬರಿದ ಹೋರಲು ಬೇಡಿರು ತಂತ್ರ ಏರಿರನ ಕ್ಷಣದ
ರಣರಂಗಕ್ಕೆ ನನ್ನ ತೀರ್ಥರೂಪನಾದ ಹಂಸಧ್ವಜ ಭೂಪತಿಗಳು ಬರಬೇಕಾದ ಅನಿವಾರ್ಯವಿಲ್ಲ. ಇವತ್ತಿನ ರಣರಂಗದಲ್ಲಿ ನಿನ್ನ ವಿಜಯೋತ್ಸವವನ್ನು ಆಚರಣೆ ಮಾಡಬೇಕಾದರೆ ನೀನಲ್ಲ, ಸದಾಕಾಲ ಕುರುಕ್ಷೇತ್ರದಲ್ಲಿ ನಿನ್ನ ಸಾರಥಿಯಾಗಿದ್ದ ಮಾರಮಣ ಶ್ರೀಕೃಷ್ಣ ಪರಮಾತ್ಮನ ಬರಮಾಡು.
ಆ ಆ ಆ
ಹುಡುಗ.
ಉರುಭೂಪನ ಹುಡುಗನೆ ನಿನ್ನೊಳಗಿಡುವರೆ ಹರಿ ಏತಗೆ ಹೊರಹೊಳ್ಳನೆ ನಡೆಗತಕ್ಕೆ ನಡೆದ ಘಟ್ಟಗಳ. ಪೂತುರೇ ಸುತನ್ವ
ಆಹಾ ಆಹಾ.
ಪೂತುರೇ ಸುತನ್ವ
ಸತ್ವಾತಿಶಯದಿಂದ
ವಿಖ್ಯಾತನಗೆ ಸತ್ವಾತಿಶಯದಿಂದ
ವಿಖ್ಯಾತ
ಅಗೆ ಮದ್ರತವನೀ ತೆರದೋ ಎಸೆವನಂ ಪಾತಾಳ ಭೂತಳದ ಪಟು ಭಟರ ವ್ರಾತದೊಳ್ ಕಾಡೇ
ಮದ್ರಥವೈ ತೆರದಳು.
ಎದೆವರ ಪಾತಾಳ ತುದ ನಿಲಯ ಭೂತಳದ ಪಟು ಭಟರ ವ್ರಾತದೋ ಕಾಣೆ ನಿನ್ನೋ. ಆ ಆ ಆ ಆ ನೀ ತರಳನ ಕಟ, ನೀ ತರಳನ ಕಟ ಬರಿದೇತ ಕಳಿದವೇ, ನಿನ್ನ ತಾತನ ಬರಪೇಳು
ನಿನ್ನ ತಾತನು
ಬರಹೇಳು ಹಾದಿಸುವರಲ್ಲ ನಮ್ಮೀ ತುರಂಗಮ ಬಿಡು, ನಮ್ಮೀ ತುರಂಗಮ ಬಿಡು, ದಾತು ಜಡಬೇಡೆನುತಲಾತನಂದರ ನಿಚ್ಚನು.
ಓಹೋ,
ಸುಧನ್ವ, ಮೆಚ್ಚಿದ್ದೇನೆ, ಸಂತೋಷಗೊಂಡಿದ್ದೇನೆ, ರಣೋತ್ಸಾಹವನ್ನು ಕಂಡು ತಲೆದೂಗುತ್ತಾ ಇದ್ದೇನೆ.
ಹಾ, ಆಗ್ಲಿ. ಹಾ, ಹ್ಮ್, ಹಾ,
ಅರ್ಜುನನ ಪಾಲಿಗೆ ನೀನಿವತ್ತು ವೈರಿ, ವಿರೋಧಿ.
ಹಾ, ಹ್ಮ್, ಹಾ, ಹ್ಮ್,
ವಿರೋಧಿಯೇ ಹೌದಾದರೂ ನಿನ್ನಲ್ಲಿರುವಂತಹ ವೀರತನವನ್ನು ಒಪ್ಪಿಕೊಳ್ಳುವಂತಹ ದೊಡ್ಡ ಗುಣ ನನ್ನದು.
ಹಾ,
ಪರರ ಪರಮಾಣುಗಳನ್ನು ಪರ್ವತವೆಂದು ಪರಿಗ್ರಹಿಸುವಂತಹ ಪರಿಪಾಠವನ್ನು ಹೊಂದಿರುವಂತಹ ಪಾರ್ಥ ಇವತ್ತು ನಿನ್ನನ್ನು ಮನಮೆಚ್ಚಿ ಕೊಂಡಾಡುತ್ತಾ ಇದ್ದೇನೆ.
ಹ್ಮ್, ಹಾ,
ಯಾತುರೇ ಸುಧನ್ವ ಎನ್ನುವುದಾಗಿ.
ಹಾ, ಏನ್?
ಅಯ್ಯ, ನನ್ನ ರಥವನ್ನು ರಣಕ್ಷೇತ್ರದಲ್ಲಿ ಇಲ್ಲಿಯವರೆಗೆ ಈ ತೆರದಲ್ಲಿ ಎಸೆದವರು ಪಾತಾಳವು, ದೇವಲೋಕವು ಅಥವಾ ಈ ಭೂಲೋಕವು, ಇಂತಹ ಮೂರು ಲೋಕದ ಪಟುಭಟ ವ್ರಾತದಲ್ಲಿ ಇಲ್ಲಿಯವರೆಗೆ ಆದ ಅನುಭವ ಇಲ್ಲವೇ ಇಲ್ಲ.
ಹ್ಮ್, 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 ಹಾ, ಹ್ಮ್, ಹಾ,
ಯಾವ ವೀರಾಧಿ ವೀರನು ತೋರ್ಪಡಿಸದೇ ಇರುವಂತಹ ಭುಜಬಲ ಪರಾಕ್ರಮ ಶೌರ್ಯವನ್ನ ನನ್ನ ಎದುರುಗಡೆಯಲ್ಲಿ ತೋರಿಸಿದವರು ನೀನು.
ಹಾ, ಹ್ಮ್, ಹಾ,
ಹಾಗಾಗಿ ಕೂತುರೇ ಸುಧನ್ವ ಎನ್ನುವುದಾಗಿ ಹೇಳಿದೆ.
ಹ್ಮ್, ಓ,
ಮಗು, ನಿನ್ನ ಸಾಹಸವನ್ನು ಮೆಚ್ಚಿದ್ದೇನೆ ಎನ್ನುವ ಕಾರಣಕ್ಕಾಗಿ ಅಹಂಕಾರದ ಅಗ್ರಿಯನ್ನ ಮೆರಬೇಡ.
ಯಾವ ಕಾರಣಕ್ಕೂ ಇಲ್ಲ.
ಇದು ಇಂಗಿತ, ಮನದಾಳದ ಮಾತು.
ಹ್ಮ್, ಆಗ್ಲಿ.
ಈಗ ನನ್ನ ಮನೋವ್ಯಾಕುಲತೆಯನ್ನು ಹೇಳ್ತಾ ಇದ್ದೇನೆ.
ಏನು
ನೀ ತರಳ ನಕಟ.
ಮತ್ತೆ ಅಲ್ಲಿ
ಎಷ್ಟೇ ಅಲ್ಲಿ ಅಲ್ಲಿಂದ ಮುಂದೆ ಹೋಗ್ಲಿಕ್ಕೆ ಆಗುವುದೇ ಇಲ್ಲ.
ಆಗುದೇ ಇಲ್ಲ.
ನಿನ್ನ ಮುಖ ನೋಡಿ ನನಗೆ ಬೇರೆ ಹೇಳಬೇಕು ಅಂತ ಅನ್ನಿಸುವುದೇ ಇಲ್ಲ.
ಹಾಗಾದ್ರೆ ಮುಖ ನೋಡುವುದು ಬೇಡ, ಮಸಿ ಯಂತ್ರ ಬೇಡಿಸಿರಲ್ಲ, ಹಾಗೆ ಮಾಡಿ.
ಮತ್ತೆ ಅದು ನಾನೇ ಮಾಡಿದ್ದು, ಅದು ಅದೇ ಯಂತ್ರಕ್ಕೆ ಮಾತ್ರ, ಇಲ್ಲೆಲ್ಲ ಅದು ಸಾಧ್ಯ ಆಗುವುದು.
ಹ, ಹಾಗಾದ್ರೆ ಮುಖ ನೋಡಿ ಇಲ್ಲವ?
ಮಗು, ನಿನ್ನ ಮುಖ ನೋಡಿದಾಗ ಭಯ ಆಗ್ತದೆ ಅಂತಲ್ಲ, ನಾನು ಭಾವ ಪರವಶತೆಗೆ ಒಳಗಾಗ್ತಾ ಇದ್ದೇನೆ.
ಹಾ, ಹ್ಮ್, ಹಾ,
ಎಳೆಯವನಾದಂತಹ ನಿನ್ನನ್ನು ಕೊಲ್ಲುವುದರ ಮೂಲಕವಾಗಿ ಯಾಕೆ ಒಬ್ಬ ವೀರಾಧಿವೀರನನ್ನು ಕಳೆದುಕೊಳ್ಳಬೇಕು ಈ ಪುಣ್ಯಭೂಮಿ?
ಹ್ಮ್,
ಹಾಗಾಗಿ ನಿನ್ನನ್ನು ನಾನು ಘಾತಿಸುವುದಿಲ್ಲ.
ಹ್ಮ್, ಹ್ಮ್.
ನಿನ್ನ ಅಪ್ಪನನ್ನ ಕರೆಸು.
ಧನಂಜಯ,
ಎಲದನಂಜಯ ಕೇಳು
ಧನಂಜಯ,
ಕೇಳು, ನಿನ್ನಲ್ಲಿ ಹಲವರಿದ್ದಡದೇನು,
ನಿನ್ನಲ್ಲಿ
ಹಲವರಿದ್ದಡದೇನು ಕೃಷ್ಣನ ಲಲಿತ ಸಾರಥ್ಯಂಗಳಿಲ್ಲದೆ,
ಆ ಕೃಷ್ಣನ
ಲಲಿತ ಸಾರಥ್ಯಂಗಳಿಲ್ಲದೆ ಸಮರ ಮಧ್ಯದೊಳು ಪರಾಕ್ರಮಿ ಸೂತನಿಂದಲೇ ಗೆಲ್ಲಬಹುದೇ? ನೀ ಮರುಳೆಲ ನೀ ಮರಳೆಲ ಬರಿದರದ ನಿರುತರೆ ಹಸ್ತಿನಾವತಿ ಗೆಲುವು ಕೈಯಲ್ಲಿದ್ದ.
ನಿನ್ನಲ್ಲಿ ಹಲವರಿದ್ದೊಡೆಯನ್ನು ಫಲ.
ಹಾ
ಕುರುಕ್ಷೇತ್ರದಲ್ಲಿ ವಿಜಯವನ್ನು ಸಂಪಾದನೆ ಮಾಡಿದ್ದು ಕೃಷ್ಣ ಪರಮಾತ್ಮನ ಲಲಿತ ಸಾರಥ್ಯದಿಂದಲೇ.
ಹಾ ಹಾ ಹಾ
ಇವತ್ತು ಇಲ್ಲಿಯೂ ಹಾಗೆ ರಣಕ್ಷೇತ್ರದಲ್ಲಿ ವಿಜಯವನ್ನು ಸಂಪಾದನೆ ಮಾಡಬೇಕು ಅಂತಾದ್ರೆ ಸಾಮಾನ್ಯ ಸೂತ ಇವನಿಂದ ಏನೂ ಆಗುವುದಕ್ಕೆ ಸಾಧ್ಯವಿಲ್ಲ.
ಹಾ
ಭೀಷ್ಮಾಚಾರ್ಯರ ಅಂಬನ್ನ ತಪ್ಪಿಸಿದ ಆ ಕೃಷ್ಣ ಪರಮಾತ್ಮನ ಇಲ್ಲಿಗೆ ಸಾರಥ್ಯಕ್ಕೆ ಬರಬೇಕು. ಅದಲ್ಲ ಅಂತಾದ್ರೆ ರಣಕ್ಷೇತ್ರದಲ್ಲಿ ಗಾಳಿ ಬಿಟ್ಟೇವೆ.
ಗಣನೆ ಮುರಿದು ಗಣನೆ ಇಲ್ಲದೆ ತುಂಬಿತೋ ಧರೆಯ ಮೇಲದು. ಕ್ಷಣದಿ ಸವರಿಸುತ್ತನ್ನುವ ನುಡಿದನು ಸನೆಪಚಾರಿಸುತ್ತ. ಬಲವೀರನೇ ನೋಡ್ಪುದೇನು ಧೀರನೇ. ಬಲ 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 ವೀರನೇ ನೋಡ್ಪುದೇನು ಧೀರನೇ. ಬಲ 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 ವೀರನೇ ನೋಡ್ಪುದೇನು ಧೀರನೇ. ನೋಡ್ಪುದೇನು ಆಗ ನೋಡ್ಪುದೇನು ಧೀರನೇ. ಫಲರೆ ಫಲರೆ ಶೂರನೇ, ಫಲರೆ ಫಲರೆ ಶೂರನೇ, ಕಲಹದಲ್ಲಿ ಮೆಚ್ಚಿದೆ. ಬಲರೆ ಬಲರೆ ಶೂರನೇ, ಕಲಹದಲ್ಲಿ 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 ಮೆಚ್ಚಿದೆ. ಬಲವೀರನೇ ನೋಡ್ಪುದೇನು ಧೀರನೇ. ಶಿವನ ಕೂಡೆ ಸೆಣಸಿದಂಥ ಹವಣ ಎಲ್ಲಿದೆ? ದಿಂತರಿಗಿಡತಗ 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 ದದ್ದಿದ್ದ. ಶಿವನ ಕೂಡೆ ಶಿವನ ಕೂಡೆ ಶಿವನ ಕೂಡೆ ಸೆಣಸಿದಂಥ ಹವಣ ಎಲ್ಲಿದೆ? ಎಲ್ಲಿದೆ? ದಾನವ ನಿವಾತ ಕವಚ ಗೆಲಿದ ಶೌರ್ಯ ಎಲ್ಲಿದೆ? ದಾನವ ನಿವಾತ ಕವಚ ಗೆಲಿದ ಶೌರ್ಯ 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 ಎಲ್ಲಿದೆ? ಫಲವೀರನೇನೋ ಕೋವೇನು ಧೀರನೇ. ಆ.